ಲೈವ್ ಹೋಗ್ತಿದ್ಯಾ? ಬ್ಯಾನರ್ ಬ್ಯಾನರ್ ಮುಂದಕ್ಕೆ ಇಡೀರಿ. ಅಲ್ಲ, ನೀವು ಬ್ಯಾನರ್ ಮುಂದೆ ಇಡೀರಿ.
ದಲಿತರ ಮೇಲೆ ದಾಳಿ ಮಾಡುವವರಿಗೆ ಧಿಕ್ಕಾರ. ದೇಶದ ನ್ಯಾಯಮೂರ್ತಿಯವರಿಗೆ ದ್ರೋಹ ಮಾಡಿದವರಿಗೆ ಧಿಕ್ಕಾರ. ಬಿ ಆರ್ gavayi ಮೇಲೆ ಶೂ ಎಸೆದ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ.
ಹಾಗೇನೆ ಈ ಒಂದು ಪ್ರತಿಭಟನೆಗೆ ಮಾಜಿ ಶಾಸಕರಾದಂತಹ ಎಂ ಪಿ ಕುಮಾರಸ್ವಾಮಿ ಸಾಹೇಬರು ಬಂದಿದ್ದೀರಿ, ನಿಮಗೂ ಕೂಡ ನಮ್ಮ ಹೋರಾಟಕ್ಕೆ ಸ್ವಾಗತ ಬಯಸ್ತೇನೆ. ಹಾಗೇನೆ ಈ ಒಂದು ಪ್ರತಿಭಟನೆಗೆ ಎಲ್ಲ ಸಾರ್ವಜನಿಕ ಬಂಧುಗಳು ಹಾಗೂ ಪೊಲೀಸ್ ಇಲಾಖೆಯವರು, ಮಹಿಳಾ ಸಂಘಟನೆಯವರು ಬಂದಿದ್ದೀರಿ, ನಿಮಗೆಲ್ಲರಿಗೂ ಕೂಡ ನಮ್ಮ ಹೋರಾಟಕ್ಕೆ ಸ್ವಾಗತ ಬಯಸ್ತಾ ಈ ಒಂದು ಪ್ರತಿಭಟನೆಗೆ ಮಾಧ್ಯಮ ಮಿತ್ರರು ಕೂಡ ಬಂದಿದ್ದೀರಿ, ನಿಮಗೂ ಕೂಡ ಎಲ್ರಿಗೂ ಕೂಡ ಸ್ವಾಗತ ಬಯಸ್ತಾ ನನ್ನ ಸ್ವಾಗತ ಬಯಸ್ತಾ ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಎಲ್ಲರನ್ನು ಪ್ರೀತಿಯಿಂದ ಈ ಒಂದು ಪಂಜಿನ ಮೆರವಣಿಗೆಗೆ ಆಗಮಿಸಿರುವ ಎಲ್ಲ ಹೋರಾಟ ಮಿತ್ರರಿಗೂ, ವಿವಿಧ ರಾಜಕೀಯ ಪಕ್ಷದ ಮುಖಂಡರಿಗೂ ಹಾಗೂ ಅತಿ ಮುಖ್ಯವಾಗಿ ಯುವ ಸಮುದಾಯವನ್ನು ಪ್ರೀತಿಯಿಂದ ಸ್ವಾಗತಿಸಿದಂತಹ ಅಭಿಜಿತ್ ಅವರಿಗೆ ಧನ್ಯವಾದ ಹೇಳ್ತಾ, ಇದು ಮಾತನಾಡುವ ವೇದಿಕೆ ಅಲ್ಲ. rakeshkishor ಅಂತಕ್ಕಂಥ ಅಯೋಗ್ಯನನ್ನು ಈ ದೇಶದಿಂದೆಲ್ಲ ಗಡೀಪಾರು ಮಾಡ್ಬೇಕು ಅಂತಕ್ಕಂಥ ಒತ್ತಾಯ ಅಂತ ನಾನು ಭಾವಿಸ್ಕೊಳ್ತೇವೆ. ಯಾಕೆ ಅಂತ ಹೇಳಿದ್ರೆ, ಸಂವಿಧಾನ ಅಂತಕ್ಕಂಥದ್ದು ಈ ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ, ಪ್ರತಿಯೊಂದು ಪ್ರಾಣಿಗೂ ಕೂಡ, ಪ್ರತಿಯೊಂದು ಮಣ್ಣು ಒಂದು ಜೊ- ಒಂದು ಏನಿದೆ ನದಿ ಸಂಪನ್ಮೂಲ ಎಲ್ಲರಿಗೂ ಕೂಡ ಅನ್ವಯಿಸ್ತಕ್ಕಂಥದ್ದು. ಅದನ್ನು ಕೂಡ ದ್ರೋಹ ಮಾಡ್ತಕ್ಕಂಥ rakeshkishor ಗಡೀಪಾರು ಮಾಡ್ಬೇಕು ಅಂತಕ್ಕಂಥ ಒತ್ತಾಯ ನಾವು ಮಾಡ್ತಾ ಇದ್ದೀವಿ. ಇಂಥ ಒಂದು ಸಂವಿಧಾನ ಉಳಿವಿಗಾಗಿ ನಾವು ನೀವು ಅಂತಕ್ಕಂಥ ಈ ಪಂಜಿನ ಮೆರವಣಿಗೆ ಭಾಗವಹಿಸಿದಂತಹ ಪ್ರಗತಿಪರ ಚಿಂತಕರಾದಂತಹ.
ಗಾಯತ್ರಿ ಪಠಣ ಅಲ್ಲ, ಗಾಯತ್ರಿ ಮಂತ್ರಗಳನ್ನಲ್ಲ, ನಮ್ಮ ಸಂವಿಧಾನ ಪೀಠಿಕೆಯನ್ನ ಪ್ರತಿದಿನ ಅದನ್ನ ಮಂತ್ರವಾಗಿ ನಾವು ಮನೆಯಲ್ಲಿ ಘೋಷಿಸುವಾಗ, ನಮ್ಮ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ನಾವು ಅದನ್ನ ಕಲಿಸುವಾಗ ನಿಜವಾಗಿಯೂ ಒಂದು ಸದೃಢ ಭಾರತ ಕಟ್ಟುವಲ್ಲಿ ಪ್ರಥಮ ಮೈಲಿಗಲ್ಲನ್ನ ನಾವು ಹಾಕ್ಬೋದು ಎಂಬುದು ನನ್ನ ಅನಿಸಿಕೆ. ಈಗ ನಾವೆಲ್ಲರೂ ಕೂಡ ನಮ್ಮ ಭಾರತ ಸಂವಿಧಾನದ ಪೀಠಿಕೆಯನ್ನ ಭಾರತೀಯ ಪ್ರಜೆಗಳಾಗಿ ನಮ್ಮೆಲ್ಲರ ಬಲಗೈಗಳನ್ನು ಮುಂದೆ ಚಾಚಿ ನಮಗೆ ನಾವು ಅರ್ಪಿಸಿಕೊಳ್ಳೋಣ. ಭಾರತದ ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಶ್ರದ್ಧೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು ಸ್ಥಾನಮಾನ.